Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಗ್ ಬಾಸ್ ಮನೆ ನಾವು ಕೂಡ ಹೊರಗಡೆಯಿಂದ ನೋಡಿದಾಗ ನಮಗೇನೋ ಒಂದು ರೀತಿ ಇಮ್ಯಾಜಿನೇಷನ್, ನೀವು ಇಷ್ಟು ದಿನ ಇದ್ದು ಒಂದು ಎಕ್ಸ್ಪೀರಿಯನ್ಸ್ ನಿಮಗಾಗಿದೆ. ಸೊ ಒಂದು ನಿಮ್ಮ ಬಿಗ್ ಬಾಸ್ ಜರ್ನಿ ಬಗ್ಗೆ ಏನು ಹೇಳ್ತೀರಾ?
ಆ್ಯಕ್ಚುಲಿ ನಾನು ಹೇಳಿದ್ರೆ ಸಾಕಾಗಲ್ಲ ಲೈನ್ಸ್ಗಳು ಬಿಗ್ ಬಾಸ್ ಜರ್ನಿ ಬಗ್ಗೆ. ನೀವು ಹೋಗಿ ಇದ್ದಾಗಲೇ ಗೊತ್ತಾಗೋದು ಬಿಗ್ ಬಾಸ್ ಅಂದರೆ ಏನು ಅಂತ.
ಏನು ಅಂತ ಹೇಳಿ.
ಯಾಕಂದರೆ ನಾವು ಹೊರಗಡೆ ಏನು ಅಂತ ತಿಳ್ಕೊಂಡು ಹೋಗ್ತೀವಿ, ಒಳಗಡೆ ಕ್ಯಾಮ್ರಾಗಳು ಮರ್ತು ಬಿಡ್ತೀವಿ, ಲಿಟ್ರಲಿ ಕ್ಯಾಮ್ರಾ ಇದೆ ಅಂತ.
ಹ್ಮ್.
ಸೊ ಜೀವ್ಸಕ್ಕೆ ಸ್ಟಾರ್ಟ್ ಮಾಡಿದಾಗ್ಲೇ ಅದು ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರಿಗೂ ಸಿಗೋದು. ಎಲ್ಲ ಮಿಕ್ಸ್ಡ್ ಎಮೋಷನ್ಸ್ ಇರುವಂಥ ಪ್ಲೇಸ್ ಅದು.
ಹ್ಮ್.
ನನಗಂತೂ ಲೈಕ್ ಒನ್ ಟೈಮ್ ಎಕ್ಸ್ಪೀರಿಯನ್ಸ್, ಲೈಫಲ್ಲಿ ಇದನ್ನು ಮಾಡಬೇಕು ಒನ್ ಟೈಮ್ ಅಂತ ಹೇಳ್ತಾರಲ್ಲ, ಆ ಥರ ಎಕ್ಸ್ಪೀರಿಯನ್ಸ್ ಇತ್ತು ನನಗೆ.
ಓಕೆ, ಸೊ ಒಬ್ಬ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ಹೊರಗೆ ಬರ್ತಾರೆ ಅಂತ ಹೇಳಿ ಸಾಕಷ್ಟು ಜನ ಅಂದುಕೊಂಡಿದ್ರು, ಬಟ್ ಏನಂತ ಗೊತ್ತಾಗಲಿಲ್ಲ, because ಅದು ಕೂಡ ಶಾಕಿಂಗ್ನಲ್ಲೇ ಇದ್ದೀವಿ. ನಿಮ್ಗೆ ಏನು ಅನ್ನಿಸ್ತು ಎಲಿಮಿನೇಷನ್ಗೆ ರೀಸನ್ ಏನು ಅಂತ ನಿಮಗೆ ಫೀಲ್ ಆಯಿತು?
ನೀವು ಫೈನಲಿಸ್ಟ್ವರೆಗೂ ಯೋಚನೆ ಮಾಡಿದ್ರೆ ನಾನು ಒಂದೇ ವಾರಕ್ಕೆ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ ನಾನು.
ಓಕೆ,
Literally I should appreciate then people have supported me so long ಅಂತ ಹೇಳಿ.
ಇಲ್ಲ, ಅದೊಂದು ವೈಬ್ ಇತ್ತು ಆ್ಯಕ್ಚುಲಿ.
ಯಾ, because ನನಗೆ ನನಗಿದ್ದಿದ್ದ ನೇಚರ್ಗೆ ನನ್ನ ಮನೇಲೂ ತುಂಬ ಕಾಲ್ ತೊಗೊಂಡಿದ್ರು, ಲೈಕ್ ಸಿ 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 ಅಂತ ಇತ್ತು. Still let me take a chance ಅಂತ ಇತ್ತು. I feel ಎಷ್ಟು ಜರ್ನಿ ಆ್ಯಸ್ ಹ್ಯಾಪಿ. ನನ್ನ ಮೇ ಬಿ ಪೊಟೆನ್ಷಿಯಲ್ ಇತ್ತು, ನಿಮ್ಮ ನಿಮಗೆ ಅನ್ನಿಸ್ದಂಗೆ ಇವಾಗ ಫೀಲ್ ಆಗ್ತಾ ಇದೆ, ಅಯ್ಯೋ ಜನರು ಅಲ್ಲಿವರೆಗೂ ಎಕ್ಸ್ಪೆಕ್ಟ್ ಮಾಡಿದ್ರು ಅಲ್ವಾ ನನ್ನ ಅಂತ ಅಂದಾಗ, ಏನೋ ಲಕ್ಕಿಂದ ಬ್ಯಾಡ್ ಲಕ್ಕಿಂದ ನಾನು ಆಚೆ ಬಂದಿದ್ದೀನಿ ಅನ್ಸುತ್ತೆ.
ಎಕ್ಸಾಕ್ಟ್ಲಿ,
ಪೊಟೆನ್ಷಿಯಲ್ ಇಲ್ಲದೆ ಅಂತೂ ನಾನು ಬಂದಿಲ್ಲ ಆಬ್ವಿಯಸ್ಲಿ. ಅದೆಲ್ಲ ಜನರು ಸಪೋರ್ಟ್ ನನಗೆ ಅದು ಸಿಗ್ತಾ ಇದೆ, ಲೈಕ್ ಇನ್ನೂ ಡಿಸರ್ವಿಂಗ್ ಇದ್ರಿ ನೀವು ಅಂತ.
ಹ್ಞೂ, ಹೌದು.
ಮ್ಯಾಟರ್ಸ್ ಅಲ್ವಾ ಜೀವನದಲ್ಲಿ, ಎಲ್ಲೋ ಲಕ್ ಅನ್ನೋದು ಮ್ಯಾಟರ್. ಕೈ ಬಿಡ್ತು ಮೇ ಬಿ ಹೊರಗಡೆ, but still and there is no regret at all ನನಗೆ.
okay, ಇದ್ದಷ್ಟು ದಿನ ಸಖತ್ ಎಂಟರ್ಟೈನ್ ಕೂಡ ಮಾಡಿದ್ದೀರ ನೀವು, ಖುಷಿ ಇದೆ.
ಗುಡ್ ಆರ್ ಬ್ಯಾಡ್, ಎಲ್ಲೋ ನನ್ನ ಕೋಪ ನಾನು ಮುಳ್ಳಾಯಿತು ಅಂತನೋ ಅಥವಾ ಏನು ಅಂತ ಯೋಚನೆ ಮಾಡಲ್ಲ.
ಹ್ಮ್.
ಫೇಕಾಗಿ ನಾನು ಇರಲಿಲ್ಲ ಅನ್ನೋದು ನನಗೆ ಖುಷಿ.
ಹೌದು.
ಕ್ಯಾಮ್ರಾ ಇದೆ ಅಂತ ನಾನು ಪ್ರಿಟೆಂಡ್ ಮಾಡಲಿಲ್ಲ ಅನ್ನೋದು ಒಂದು ಖುಷಿ. ಯಾಕಂದರೆ ಕ್ಯಾಮ್ರಾ ಇದ್ದಾಗ ನಾನು ಇನ್ನೂ ಕಾನ್ಷಿಯಸ್ ಆಗಿ ಆಡ್ಬೋದಿತ್ತು. ಸ್ಟಿಲ್ ನಾನು ಇದ್ದೆ ಅಂತ ಅಂದಾಗ ರಿಯಲ್ ರಿಷಾನ ನೋಡಿದ್ದಾರೆ ಅವರು.
ಹ್ಮ್.
ಸೊ ರಿಯಲಾಗಿ ಆಟ ಆಡಿದ್ದೀನಿ. ಮೇ ಬಿ ನಾನು ಫೇಕಾಗಿ ಬಂದ್ಬಿಟ್ಟು ಫಿನಾಲೆವರೆಗೂ ಕೂತಿದ್ದಿದ್ರು ನಂಗೆ ಆ ರಿಗ್ರೆಟ್ ಇತ್ತೇನೋ, ಛೇ ನಾನು ಅಲ್ದಿರೋ ವ್ಯಕ್ತಿಯಾಗಿ ನಾನು ಸಿ ಬೇರೆ reality shows you know it is completely ಬೇರೆ ಥರ ಇರುತ್ತೆ. And this reality is like who you are you should be.
ಹೌದು. ಹ್ಮ್.
ಅಲ್ಲಿ ನನಗೆ ತೃಪ್ತಿ ಇದೆ.
ಓಕೆ, ಸ್ಯಾಟಿಸ್ಫೈಡ್.
ರಿಷಾಗಿ ಆಚೆ ಬಂದಿದ್ದೀನಿ, ರಿಷಾಗಿ ಜನರನ್ಗೆ ರೀಚ್ ಆಗಿದ್ದೀನಿ, ಕೆಲವು ಕಲ್ತಿದ್ದೀನಿ ಕೂಡ ಬಿಗ್ ಬಾಸ್ ಮನೇಲಿ.
ಹಾಂ.
ಇವಾಗ ತಾಳ್ಮೆ ಕಲ್ತಿದ್ದೀನಿ, ಅಥವಾ ಇನ್ಸ್ಟೆಂಟ್ ರಿಯಾಕ್ಷನ್ ಎಲ್ಲ ಕಡಿಮೆ ಮಾಡ್ಕೊಂಡಿದ್ದೀನಿ, ಮಾಡ್ಕೋಬೇಕು ಅಂತ.
ಹ್ಮ್.
ಯಾರೂ ಒಂದೇ ದಿನ ಕಲಿಯಲ್ಲ ಅಲ್ಲ, ಅದು ಫ್ಯೂಚರಲ್ಲಿ ಮಾಡ್ಕೊಬೇಕು. ಅಷ್ಟು ದೊಡ್ಡ ಲೆಸನ್ ಸಿಕ್ಕಿದಾಗ it is good ಅಲ್ವಾ, ನನಗೆ ಅಡ್ವಾಂಟೇಜ್, ಆ್ಯಡೆಡ್ ಅಡ್ವಾಂಟೇಜು. ಇನ್ನೇನು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಫಿನಾಲೆ ಬಂದ್ಬಿಡುತ್ತೆ. ಸೊ ಆ ಬೇಜಾರೇನಿಲ್ಲ ನನಗೆ.
ಹೌದು. ಓಕೆ.